ಓ ಅಚ್ಚಳ್ಳಿಲಿ ನಿನ್ ಬಿಟ್ರೆ ನನ್ಗೆ ಯಾರಿದ್ದಾರಣ್ಣ ಸ್ನೇಹಿತರು? ನಮ್ಮ ಹೊಟ್ಟೆಳು ಅಟ್ಟಿ ಮುಂಚೆ ಬಟ್ಟೆ ಒಗಿತಿದ್ಲಂತಣ್ಣ.
ಹಾ.
ಸೈಕಲ್ ಅಲ್ಲಿ ಪೋಸ್ಟ್ ಮ್ಯಾನ್ ಬಂದನು, ಅಟ್ಟಿ ಮುಂಚೆ ಹಿಂಗ್ ಬಿಸಾಕ್ಬಿಟ್ಟಂತಂತೆ. ಇದೇನ್ ಕೇಳುವ ಅಂತ ನಿಮ್ಮ ಅರ್ಥ ಕೊಡ್ ಬಂದೆ ಕಣ.
ನೈಟಿ ಸ್ಕೂಲಲ್ಲಿ ಯಾರು ಕಲಿತಿದ್ರು, ಡಿ ಸಿ ತಮ್ಮಣ್ಣವ್ರು ಎಮ್ ಎಲ್ ಎ ಆಗಿದ್ದಾಗ ಅವ್ರ ಸಂಬಳದ್ದು, ಜೀಪ್ದು, ಕಾರಂದು, ಡೀಸೆಲ್ಲು ಎಲ್ಲ ವೆಚ್ಚದಿಂದ ಮಾರ್ಗದರ್ಶಿ ಪತ್ರಿಕೆ ಅಂತೇಳಿ ಇಡೀ ಮದ್ದೂರು ತಾಲೂಕು ಕೊಡ್ತಿದ್ರು.
ಹಾ. ಹ್ಮ್.
ಕರ್ನಾಟಕದಲ್ಲಿ ಮಂಡ್ಯ ಜಿಲ್ಲೆ ಮೊದಲನೇ ಸ್ಥಾನ, ಮದ್ದೂರು ಎರಡನೇ ಸ್ಥಾನದಲ್ಲಿ ಇರ್ತಿತ್ತು.
ಹ್ಮ್.
ಮಾರಿಗುಡಿ ತಾವ್ ಯಾರು ಪಾಠ ಕಲ್ತಿದ್ರು ಅವ್ರಿಗೂ ಕೊಡೋರು ಕೊಡ್ಸಾವ್ರೆ.
ಹ್ಮ್.
ಇದು ಮ್ಯಾಗಲದ್ದು ಪೇಪರ್ ಹೆಸರು ಓದು.
ಕಾಕ್ತಲ್ ಕೊಟ್ಟುಕ ನಕಲಿನ ಮ್ಯಾಕಿಂಗ್ ಎತ್ತದೆ.
ಹ್ಮ್. ಹ್ಮ್.
ಟಾಕ್ತಲ್ ಕೊಟ್ಟುಟ ಕಾಕ್ತಲ್ ಕೊಟ್ಟುಕ ಕರ್ನಾಟಕ.
ಟ್ಯಾಂಕಿ.
ಅಣ್ಣ, ನಂದು ಒಂದು ಟ್ಯಾಂಕಿ ಕಣ.
ಏಯ್, ಒಂದೇ ತಿಂಗಳು ಮಾರಿಗುಡಿತ ಓದದ್ದು ಎಲ್ಲ ಕಲ್ತ್ಕೊಂಡ್ಬಿಡುವಲ್ಲ.
ಅಣ್ಣ, ಇನ್ನು ಕಲೀತದೆ ಸುಮ್ಮನೆ ಅಣ್ಣ.
ಹಾ, ಅದ್ರ ಕೆಳಗಲ್ದೋದು ಮುಂದೆ ಮುಂದುದ ಮುಂದುದ.
ಹಾ, ಆಯ್ತು ಕಣ. ಮಾಕ್ತಲ್ ಕೊಟ್ಟುಮ ಮ್ಯಾಕಿಂಗ್ ಎರಡವೆ, ಮಧ್ಯದಲ್ಲಿ ಒಂದು ಕೋಳಿ ಮೊಟ್ಟೆ ಇದೆ.
ಹ್ಮ್.
ಟಾಕ್ತಲ್ ಕೊಟ್ಟುಟ ಹಿಂಗ್ ಮ್ಯಾಕ್ ಎತ್ಕೊಂಡ್ ನಿಂತದೆ. ಕರ್ನಾಟಕ ಮುಂಡೆ.
ಏಯ್, ಹೊಡಿತಾರೆ ಕಲ್ತಕಂದಿ. ಕರ್ನಾಟಕ ಮುಂದೆ ಅಲ್ಲ ಕಲ ಬಲ ಇಲ್ಲಿ.
ಏನ?
ಇದು ಕರ್ನಾಟಕ ಆಯ್ತಾ?
ಆಯ್ತು ಕಣ.
ಅದಾದ್ಮೇಲೆ ಮೂ ಮೂ ಆದ್ಮೇಲೆ ನಾ, ನಾಲ್ಕೆ ಎಂಡೆಲ್ ಚಕ್ಲಿ ಮುರುಕ್ನಂಗದೆ.
ಹಾ. ಹ್ಮ್. ಹಾ.
ಅದಾದ್ಮೇಲೆ ಡೇ, ಕರ್ನಾಟಕ ಮುನ್ನಡೆ.
ಕರ್ನಾಟಕ ಮುನ್ನಡೆ.
ಓ, ಮುಂದೆ ಅಂದ್ರೆ ಹೊಡಿತಾರೆ. ನವೆಂಬರ್ ತಿಂಗಳು ಈಗ ಹೋಗದೆ.
ಕಕಳಿಕ ಮಾಕಲ್ ಕುಟುಂಬ ಕಾಮ
ಹಾ. ಹಾ. ರಾಮ.
ಅಣ್ಣ,
ಹಾ.
ತಪ್ಪು ಸರಿ ಎಷ್ಟು ಅಂತ ಲೆಕ್ಕ ಹಾಕೋಕೆ ಮುಂದಾಗೆ ನಾನು ಯಾಕೋ ಜಾಸ್ತಿ ತಪ್ಪುಗಳನ್ನೇ ಓದ್ತಾವ್ನಿ ಕಾಣಿಸ್ತದ. ತಪ್ಪೆಷ್ಟು ಸರಿ ಎಷ್ಟು ಆಮೇಲೆ ಲೆಕ್ಕ ಹಾಕೋಣ, ಎಲ್ಲ ಓದ್ಕೊಂಡೈತಿ.
ಓದವ.
ಪಾಗುಡ್ಸು ಪಿ ಡಾಗುಸು ಡಿ ತ ಪೀಡಿತ ಪ್ರದೇಶಕ್ಕೆ ಪ್ರದೇಶಕ್ಕೆ ನಾಯಿ ನಾಯಿ ಕರು ಕರು ಭೇಟಿ ಭೇಟಿ. ಅಣ್ಣ, ಈ ನಾಯಿನ ಕರುನ ಯಾಕಣ್ಣ ಅಲ್ಲೋಗಿ ಭೇಟಿ ಮಾಡುವ?
ಏ ಏ ತೂ ಲೇ, ಕುಲ್ಗೆಡಿಸ್ಬಿಟ್ಟೆ ನೀನು. ನೋಡ್ಲಾ, ಕಾಕೆ ಸಾವತ್ತು ಕ್ಷಾಮ ಪೀಡಿತ ಪ್ರದೇಶಕ್ಕೆ ಫುಲ್ ಸ್ಟಾಪು ನಾಯಕರು ಭೇಟಿ.
ಹಾ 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 ಹಾ.
ನಾಯಿಕರ ಮಣಕಿ ವಾತ ಅಂದ್ರೆ ಇದ್ದದಲ್ಲಿ.
ನಾಯಕರು ಭೇಟಿ.
ಹಾ ಲೇ, ಇದಾಕ ಸ್ವಾಮಿ ಬರ್ತಾವನಲ್ಲ.
ಹಾ. ಯಾಕೋ ಕಾಣೆ ಕರ್ಣ?
ಇಲ್ಲಿ ನಾನು ಮುರುಕಾಕೊಂಡ್ ಹೊಡಿಬೇಡ.
ಅರೆ ನಿಂಗೇನಂದು, ಅರೆ ಯಾವುದೋ ಒಂದು ನಮ್ದಕ್ಕೆ ಕೆರೆ ಕಡೆಗೆ ಭೇಟಿಗೆ ಹೋಗ್ಲಿಲ್ಲ, ನಿಮ್ದಕ್ಕೆ ಹಂಗೆ ಹೋಗ್ತಾ ಇತ್ತು.
ಹ್ಮ್. ಅವನೇ ಕಡೆ ಹೋಗ್ತಿದ್ನೆ.
ಹ್ಮ್ ಪೊಲೀಸ್ಗೆ ಜೀಪು ಬಂದ್ಬಿಡ್ಲಿಲ್ಲ, ದಕ್ಕ ಹಂಗೆ
ಹಾ. ಹಾ.
ಕಣ್ಣೆಡ್ತಿ
ಯಾವತ್ತಿದ್ರು ಮುಂಡೆ.
ಮೇಷ್ಟ್ರು ಕರ್ಕೊಂಡೋಗಿ ನನ್ನ ಬಾಯಿಲಿ ಅವನು ಬರೀ ಹೆಬ್ಬೆಟ್ಟಲ್ಲಿ ಹೊಡ್ಕೊಬಿಟ್ಟು ಆಸ್ತು ಕಾನೂನಾದ್ರೆ ಸರ್ಕಾರ ಕತ್ತೆ ಮೇಯ್ಸದೆ ಅಂದ್ಬಿಟ್ಟು ತಕೊಂಡೋಗಿ ನ್ಯಾಯ ಕೊಡಿಸಿದ್ದ.
ಹಾ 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 ಆಯ್ತು.
ಲಾಯರ್ ಇದ್ದಿದ್ದ. ಕೇಸು ನಮ್ಮದೇ ಆಯ್ತು, ಜಡ್ಜ್ಮೆಂಟು ಆಯ್ತು. ಜಡ್ಜ್ಮೆಂಟ್ ಕಂಡವರು ಪೊಲೀಸ್ನವರ ಕಳಿಸಿದ್ರು.
ಹಾ
ಪೊಲೀಸ್ನವರು ಹಿಂಗೆ ಬಂದ್ರು, ಅಣ್ಣ ಹಿಂಗ್ ಹೋಯ್ತಿದ್ದ, ಹಂಗೆ ತಕ ನಂಗೆ ಕರೆದ್ರು.
ಸರಿ ಕಣ.
ಹಾ, ನಾವು ವಿದ್ಯಾವಂತರಾದ ಯಾರಿಂದ?
ಹಾ ಮೇಷ್ಟಿಂದ.
ನಾವು ತಿಳುವಳಿಕಸ್ಥರಾದವು ಯಾರಿಂದ?
ಮೇಷ್ಟಿಂದ.
ಒಂದ್ ಲಗ್ನ ಪತ್ರಿಕೆ, ಒಂದ್ ತಿಥಿ ಕಾರ್ಡು, ಒಂದ್ ಆರ್ ಟಿ ಸಿಯ ನಾವು ನಮ್ದ ಸ್ವಂತ ನೋಡ್ಕೋವಂತ ಅರ್ಹತೆ ಆಯ್ತು ನಮ್ಗೆ ಯಾರಿಂದ?
ಮೇಷ್ಟಿಂದ. ಮೇಷ್ಟಿ.
ಗಂಗಮ್ಮಗೆ ಗುಡಿ ಕಟ್ಟಿಸಿ ಮಾರಮ್ಮಗೆ ಹರಕೆ ಕಟ್ಟಿ ಕೋಳಿ ಕುರಿ ಕುಯ್ಯುವ ಕಾಲ ಹೊರಟು ಹೋಯಿತು. ಹೊಸ ಓದಿನಿಂದ ಲೋಕವೇ ಬದಲಾಯಿತು. ಏಳು ಕುದುರೆ ರಥವೇರಿ ಸೂರ್ಯ ಬರುವನೆಂದು ಹೇಳಿ ಇಂದ್ರನೆಂಬನೆ ಅವನೋ ಮಳೆ ಸುರಿಸುವನೆಂದು ಆಡಿ ನಂಬಿಸುವ ಆಳುಕಾಲ ಹಾಳಾಯಿತು. ಹೊಸ ಓದಿನಿಂದ ಲೋಕವೇ ಬದಲಾಯಿತು. ಗಂಗಮ್ಮಗೆ ಗುಡಿ ಕಟ್ಟಿಸಿ ಮಾರಮ್ಮಗೆ ಹರಕೆ ಕಟ್ಟಿ ಕೋಳಿ
ಕೋಳಿ ಕುರಿ ಕುಯ್ಯುವ ಕಾಲ ಹೋಯಿತು.
ಹೊಸ ಓದಿನಿಂದ ಲೋಕವೇ ಬದಲಾಯಿತು. ಬಂಧುಗಳೇ, ಇಲ್ಲಿ ತನಕ ಸವಿಸ್ತಾರವಾಗಿ.
ಮೌನ ನೋಡಿ.